ಸಂಪಂಗಿ ರಾಮನಗರ, ಬೆಂಗಳೂರು ಈ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದಂದು ನಡೆದ ಚುನಾವಣೆಯಲ್ಲಿ ಸಾಮಾನ್ಯ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮೀಸಲು, ಮಹಿಳಾ ಮೀಸಲು ಮತ್ತು ಹಿಂದುಳಿದ ವರ್ಗ ಮೀಸಲು ಸ್ಥಾನಗಳಿಗೆ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಗಳಿಗೆ ಸ್ಪರ್ಧಿಸಿದ್ದ ಈ ಕೆಳಕಂಡ ಅಭ್ಯರ್ಥಿಗಳು ಅವರುಗಳ ಹೆಸರಿನ ಮುಂದೆ ನಮೂದಿಸಿರುವಂತೆ ಮತಗಳನ್ನು ಗಳಿಸಿರುತ್ತಾರೆಂದು ಈ ಮೂಲಕ ಘೋಷಿಸಿರುತ್ತೇನೆ. ಸಾಮಾನ್ಯ ಸ್ಥಾನದಿಂದ ಕೃಷ್ಣಪ್ಪ ಎನ್ ನಾನೂರ ತೊಂಬತ್ತೇಳು ಮತಗಳನ್ನು ಗಳಿಸಿದ್ದಾರೆ. ಗಣೇಶ ಮೂರ್ತಿ ಪಿ ಎಂ ನಾನೂರ ಐವತ್ತೈದು ಮತ. ಗೋಪಾಲಕೃಷ್ಣ ಪಿ ವಿ ನೂರ ಹನ್ನೊಂದು ಮತ. ನಾಗರಾಜ್ ಎ ಐನೂರ ಐವತ್ತೆರಡು ಮತ. ನಾರಾಯಣಸ್ವಾಮಿ ಮುನ್ನೂರ ಅರವತ್ತ್ಮೂರು ಮತ ಗಳಿಸಿದ್ದಾರೆ. ನಾರಾಯಣಸ್ವಾಮಿ ಎಸ್ ನಾನೂರ ನಲವತ್ತೆಂಟು ಮತ. ಪುಟ್ಟರಾಜು ಆರ್ ಮುನ್ನೂರ ಅರವತ್ತ್ಮೂರು ಮತ. ಪ್ರಕಾಶ್ ಎಂ ಮುನ್ನೂರ ಏಳು ಮತ. ಮೋಹನ್ ಕುಮಾರ್ ಆರ್ ಐನೂರ ನಲವತ್ತೈದು ಮತ. ರಘುನಾಥ ಎನ್ ಕೆ ಮುನ್ನೂರ ಅರವತ್ನಾಲ್ಕು ಮತ. ರಾಮಚಂದ್ರ ಎಂ ನೂರ ಎಪ್ಪತ್ತೇಳು ಮತ. ರಾಮಚಂದ್ರ ಎನ್ ಮುನ್ನೂರ ಅರವತ್ತೇಳು ಮತ. ವಿವೇಕಾನಂದ ಎನ್ ಮುನ್ನೂರ ಐವತ್ತೇಳು ಮತ. ವೆಂಕಟರಮಣ ಎನ್ ಮುನ್ನೂರ ತೊಂಬತ್ತು ಮತ. ಶಿವಪ್ಪ ಕೆ ಆರ್ ಐನೂರ ಹದಿನೆಂಟು ಮತ. ಸುಬ್ರಹ್ಮಣಿ ಡಿ ಸಿ ಮುನ್ನೂರ ನಲವತ್ತೆಂಟು ಮತ. ಮಹಿಳಾ ಮೀಸಲು ಸ್ಥಾನದಲ್ಲಿ ಅಕ್ಕಯಮ್ಮ ಎನ್ ನಾನೂರ ಏಳು ಮತ. ಚಂದ್ರಮ್ಮ ಎಂ ಆರುನೂರ ಎರಡು ಮತ. ನಾಗರತ್ನಮ್ಮ ನಾನೂರ ಹದಿಮೂರು ಮತ. ಪ್ರೇಮಾವತಿ ಸಿ ಮುನ್ನೂರ ಅರವತ್ತೈದು ಮತ. ಹಿಂದುಳಿದ ವರ್ಗ ಪ್ರವರ್ಗ ಎ ಸ್ಥಾನದಿಂದ ಗೋವರ್ಧನ್ ಡಿ ಮುನ್ನೂರ ಇಪ್ಪತ್ತೆಂಟು ಮತ. ವಿಜಯ್ ಕುಮಾರ್ ಜಿ ಐನೂರ ಎಪ್ಪತ್ತೈದು ಮತ. ಪರಿಶಿಷ್ಟ ಜಾತಿ ಮೀಸಲಿನಲ್ಲಿ ಮುನಿ ವೆಂಕಟಪ್ಪ ನಾನೂರ ಅರವತ್ತೇಳು ಮತ. ಲಕ್ಷ್ಮೀನಾರಾಯಣ ಜೆ ಎಂ ನಾನೂರ ಇಪ್ಪತ್ತೇಳು ಮತ. ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನದಲ್ಲಿ ಮೊದಲನೇ ಸ್ಥಾನ ನಾಗರಾಜ್ ಎ ಐನೂರ ಐವತ್ತೆರಡು ಮತ. ಎರಡನೇ ಸ್ಥಾನ ಮೋಹನ್ ಕುಮಾರ್ ಆರ್ ಐನೂರ ನಲವತ್ತೈದು ಮತ. ಮೂರನೇ ಸ್ಥಾನ ಶಿವಪ್ಪ ಕೆ ಆರ್ ಐನೂರ ಹದಿನೆಂಟು. ನಾಲ್ಕನೇ ಸ್ಥಾನ ಕೃಷ್ಣಪ್ಪ ಎನ್ ನಾನೂರ ತೊಂಬತ್ತೇಳು. ಐದನೇ ಸ್ಥಾನ ಗಣೇಶ ಮೂರ್ತಿ ಬಿ ಎಂ ನಾನೂರ ಐವತ್ತೈದು ಮತ.
ಆರನೇ ಸ್ಥಾನ ನಾರಾಯಣಸ್ವಾಮಿ ಎಸ್ ನಾನ್ನೂರ ನಲವತ್ತೆಂಟು ಮತ. ಏಳನೇ ಸ್ಥಾನ ವೆಂಕಟರಮಣ ಎನ್ ಮುನ್ನೂರ ತೊಂಬತ್ತು ಮತ. ಮಹಿಳಾ ಮೀಸಲು ಸ್ಥಾನದಲ್ಲಿ ಚಂದ್ರಮ್ಮ ಎಂ ಆರುನೂರ ಎರಡು ಪ್ರಥಮ ಸ್ಥಾನ, ನಾಗರತ್ನಮ್ಮ ನಾನ್ನೂರ ಹದಿಮೂರು ಎರಡನೇ ಸ್ಥಾನ. ಹಿಂದುಳಿದ ವರ್ಗ ಪ್ರವರ್ಗ ಎ ಗೋವರ್ಧನ್ ವಿಜಯಕುಮಾರ್ ಜಿ ಐನೂರ ಎಪ್ಪತ್ತೈದು. ಪರಿಶಿಷ್ಟ ಜಾತಿ ಮೀಸಲಿನಲ್ಲಿ ಮುನಿ ವೆಂಕಟಪ್ಪ ನಾನ್ನೂರ ಅರವತ್ತೆಂಟು. ಒಟ್ಟು ಹದಿಮೂರು ಜನ ಆಡಳಿತ ಮಂಡಳಿಗೆ ಆಯ್ಕೆಯಾಗಿರುತ್ತಾರೆ.
ಹನ್ನೊಂದು ಹನ್ನೊಂದು
ಹದಿಮೂರಲ್ವಾ?
ಏಳು ಎರಡು ಒಂದು ಒಂದು ಏಳು ಎರಡು ಒಂದು.
ಒಟ್ಟು ಹನ್ನೊಂದು ಸ್ಥಾನ ಆಡಳಿತ ಮಂಡಳಿಗೆ ಕ್ರಮಬದ್ಧವಾಗಿ ಆಯ್ಕೆಯಾಗಿರುತ್ತಾರೆ.
ಆ, ಆಲೇ ನಾನು ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾದಂಥ ಜಿ ವಿಜಯಕುಮಾರ್ ಆದ ನಾನು, ನಮ್ಮ ಮತ ಬಾಂಧವರು ಇವತ್ತು ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತನೇ ಅವಧಿಗೆ ಆಡಳಿತ ಮಂಡಳಿಯ ಚುನಾವಣೆಯನ್ನು ತಮ್ಮೆಲ್ಲರ ಸಹಕಾರದಿಂದ ಇವತ್ತು ನೀವೆಲ್ಲ ಗೆಲ್ಲಿಸಿದ್ದೀರಿ. ಹಾಗೂ ನಾವು ಏನು ಇವತ್ತು ಸೊಸೈಟಿಯಲ್ಲಿ ಕೆಲಸ, ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದನ್ನ ತಾವೆಲ್ಲ ಅರಿತು ಸಹಕಾರ ಕೊಟ್ಟು ನಮ್ಮನ್ನ ಜಯಶೀಲರನ್ನಾಗಿ ತಾವು ಮಾಡಿದ್ದೀರಿ. ತಮಗೆಲ್ಲರಿಗೂ ನಾನು ಸೊಸೈಟಿಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಆ, ಮತ್ತು ನಮ್ಮ ಸದಸ್ಯರ ಪರವಾಗಿ ಹೃತ್ಪೂರ್ವಕವಾದಂಥ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಾ, ನೀವೆಲ್ಲ ಸಹಕಾರ ಕೊಟ್ಟಿರೋದ್ರಿಂದ ಮುಂದೆ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಸಹಕಾರ ಸಂಘದಲ್ಲಿ ಮಾಡಲು ನಮಗೆ ಒಂದು ಉತ್ಸಾಹ ಇವತ್ತು ಬಂದಿದೆ. ಆದ್ದರಿಂದ ತಮಗೆಲ್ಲರಿಗೂ ನಾನು ಮತ್ತೊಮ್ಮೆ ಆ, ಧನ್ಯವಾದಗಳನ್ನು ಅರ್ಪಿಸುತ್ತಾ, ಆ, ನಿಮಗೆಲ್ಲರಿಗೂ ಆ, ನನ್ನ ಒಂದು ಅನಂತ ಅನಂತ ಅಭಿನಂದನೆಗಳನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನಾನು ನಾಗರಾಜ್, ಅಚ್ಚಪ್ಪ ನಾಗರಾಜು, ಕಾಮಾಕ್ಷಿಪಾಳ್ಯ. ಇವತ್ತಿನ ದಿನ ಜಯ ಕೆಲಸಕ್ಕೆ ತಂದಿರೋ ಜಯ ಮತ್ತು ಸಮಾಜದ ಜಯ. ಈ ಜಯ ಬರೀ ಸದಸ್ಯರದ್ದು ಮಾತ್ರ ಅಲ್ಲ, ಸದಸ್ಯರು ಬಿಟ್ಟು ಎಲ್ಲ ನಮ್ಮ ಸಮಾಜದವರು, ಬಂಧು ಮಿತ್ರರು ಎಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ಇವತ್ತು ಅಭೂತಪೂರ್ವ ಜಯ ಗಳಿಸಿದ್ದೀವಿ. ಇನ್ನೂ ಹೆಚ್ಚಿಗೆ ಕೆಲಸ ಮಾಡೋಕ್ಕೆ ನಮ್ಮಲ್ಲಿ ಹುಮ್ಮಸ್ಸು ಬಂದಿದೆ. ಎಲ್ಲರಿಗೂ ದಯವಿಟ್ಟು ಧನ್ಯವಾದಗಳು.
ವಂದನೆಗಳು. ಇಡೀ ತಂಡವನ್ನು ಗೆಲ್ಲಿಸಿಕೊಟ್ಟಂತ ಸದಸ್ಯರಿಗೆ ಹಾಗೂ ಬಂಧು ಮಿತ್ರರಿಗೆ ನನ್ನ ಅನಂತ ನಮಸ್ಕಾರಗಳು. ಮತ್ತೆ ಈ- ನಾನು ಆರ್ ಮೋಹನ್ ಕುಮಾರ್ ಆದ ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದೆ ನಾನು ಮೊದಲು. ಈಗ ತ- ಇಡೀ ತಂಡವನ್ನು ಗೆಲ್ಲಿಸ್ಕೊಟ್ಟ ಸದಸ್ಯರಿಗೆ ಮತ್ತೆ ಬಂಧು ಮಿತ್ರರಿಗೆ ತುಂಬ ಹೃದಯದ ಆ, ಅಭಿನಂದನೆಗಳನ್ನು ತಿಳಿಸ್ತೇನೆ.
ಶ್ರೀ ಮಾತಾಕು ಜೈ. ನಮ್ಮ ನನ್ನ ಹೆಸರು ಕೆ ಆರ್ ಶಿವಪ್ಪ. ನಾನು ಕಾಮಾಕ್ಷಿಪಾಳ್ಯ.
ಎಲ್ಲ ಮತ ಬಾಂಧವರು, ನಮ್ಮ ಕುಲ ಬಾಂಧವರು ಎಲ್ಲ ನಮ್ಮ ಸೇರಿ ಎಲ್ಲರೂ ಸೇರಿ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಮುಂದಕ್ಕೂ ಹಂಗೆ ನಮ್ಮ ಕೆಲಸ ಮಾಡೋಕ್ಕೆ ತಾಯಿ ಆಶೀರ್ವಾದದಿಂದ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ನಮ್ಮ ಅಜ್ಜಪ್ಪ ನಾಗರಾಜ್ ಅವರಿಗೆ ನಾವೆಲ್ಲ ತಂಡದಿಂದ ಗೆದ್ದಿರುವಂತ ಅಭ್ಯರ್ಥಿಗಳಿಂದ ಅವರಿಗೆ ಈ ಒಂದು ಸನ್ಮಾನವನ್ನ ನಾವು ಈ ಸಂದರ್ಭದಲ್ಲಿ ನಾವು ಅವರಿಗೆ ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಅವರಿಗೆ ನಮ್ಮ ಚಪ್ಪಾಳೆ ಮುಖಾಂತರ ಇವತ್ತು ಇಡೀ ತಂಡ ಏನು ಇವತ್ತು ತಂಡ ಹನ್ನೊಂದು ಜನದಿಂದ ಎಂಟು ಜನವನ್ನ ಗೆಲ್ಸ್ಕೊಟ್ಟಂತವರು ನಮಗೆ ನೀವೆಲ್ಲ ಸೇರಿ ಅವರಿಗೆ ಮತ ನೀಡಿ ಅವರನ್ನು ಗೆಲ್ಸ್ಕೊಟ್ಟಿ ಎಲ್ಲ ಧನ್ಯವಾದ.
ಹಾಕಿ ಹಾಕಿ.
ಗೆದ್ದವ್ರಿಗೆ ಗೆದ್ದವ್ರಿಗೆ
ನೀವು ಬೇಜಾರ್ ಮಾಡ್ಕೊಂಡ್ರ ನಮ್ಗೆ ಖುಷಿ ಆಯ್ತಿದೆ. ನಮ್ಮ ನಮಗ್ ಖುಷಿ ಆಗ್ಬೇಕು, ನಮ್ಗೆ ಖುಷಿ ಆಗ್ಬೇಕು, ಹೌದಾ?
ಇಟ್ಕೊಳ್ಳಿ ಆ ಕಡೆ. ಹಾಕಿ ಫಸ್ಟ್ ಫಸ್ಟ್ ಶಾಲು ಫಸ್ಟ್ ಶಾಲು ಹಾಕಿ. ಹಾಕಿ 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 ಹಂಗೆ ಹಾಕಿ ಹಂಗೆ ಹಾಕಿ, ಪರವಾಗಿಲ್ಲ ಹಾಕಿ. ಹಾಂ, ಐದು ಆರು ಹಾಕಿ. ಎಲ್ಲ ಒಂದ್ಸರಿ ನಿಂತ್ಕೊಬಿಡಿ.
ಸರ್, ಎಲ್ಲ ವೈಡ್ ಆಗಿ.
ಸ್ವಲ್ಪ ಎಲ್ಲ ಒಂದ್ಸರಿ ನಿಂತ್ಕೊಬಿಡಿ.
ಕಾರ್ಯದರ್ಶಿ ಅವರಿಗೆ ಈಗ.
ಹಾಂ, ಇಲ್ಲಿ ನೋಡಿ ಸರ್, ಈ ಕಡೆ ಒಂದ್ಸರಿ ನಿಂತ್ಕೊಬಿಡಿ.
ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದು ಈ ದಿನ ಎಲೆಕ್ಷನ್ ಆಯಿತು. ಅದಕ್ಕೆ ನಮ್ಮ ಸಂಪ ನಗರ ಸಂ ನಗರ ತೊಗಟವೀರ ಕ್ಷತ್ರಿಯ ಸಂಘದಿಂದ ನಾವು ಪೂರ್ತಿ ಬೆಂಬಲನ ಮತ್ತು ನಮ್ಮ ತಂಡಕ್ಕೆ ಕೊಟ್ರಿ. ಅದರಿಂದ ತುಂಬ ಅದ್ಭುತವಾಗಿ ಗ- ಜಯ ಸಾಧಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ, ಪೂರ್ತಿ ವಿಶ್ವಾಸ ನಮಗಿದೆ. ಅವರಿಗೆ ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತಾ ಇದ್ದೀನಿ. ನಗರ ತೊಗಟವೀರ ಕ್ಷತ್ರಿಯ ಸಂಘ ಸಂಸ್ಥೆ.
ಅಂತ
ಮುಂಚೆ ಅಧ್ಯಕ್ಷ, ಮಾಜಿ ಅಧ್ಯಕ್ಷ.
ಇಲ್ಲಿ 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 ಮಾಜಿ ಅಧ್ಯಕ್ಷ ಸೊಸೈಟಿನಲ್ಲಿ. ಈಗ ನಮ್ಮದೊಂದು ಸಂಘ ಇದೆ ಎಸ್ ಆರ್ ನಗರದಲ್ಲಿ. ಆ ಸಂಘದ ಅಧ್ಯಕ್ಷ ನಾನು. ನಮ್ಮ ಸಂಘದಿಂದ ಈ ಸಂಘಕ್ಕೆ, ಈ ಸೊಸೈಟಿಗೆ ನಿಂತಿರೋರಿಗೆ ಬೆಂಬಲ ಕೊಡಬೇಕು ನಾವು ಅಂತ ನಾವು ತೀರ್ಮಾನ ಮಾಡಿಕೊಂಡು ಈಗ ಅವರು ಮೆಜಾರಿಟಿನಲ್ಲಿ ಬಂದಿದ್ದಾರೆ. ನಮಗೆ ತುಂಬ ಸಂತೋಷ ಆಗಿದೆ. ಮುಂದೆ ಅವ್ರು ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಈ ಬಾರಿಯ ಚುನಾವಣೆ ತುಂಬಾ ಆಸಕ್ತಿ ಕೆರಳಿಸಿತ್ತು. ಸೊ ಒಂದು ಕಡೆ ನಮ್ಮ ನಿಕಟಪೂರ್ವ ಅಧ್ಯಕ್ಷರು, ಈಗ ಇವತ್ತು ಗೆಲುವು ಸಾಧಿಸಿದಂತ ಅಧ್ಯಕ್ಷರು ವಿಜಯ್ ಕುಮಾರ್ ಅವ್ರು ಮಾಡಿದ ಕೆಲಸಗಳು ಒಂದ್ ಕಡೆ ಇತ್ತು. ಇನ್ನೊಂದು ಕಡೆ ಕೆಲವರು ನಾವು ಅಧ್ಯಕ್ಷ ಆಗ್ಲೇಬೇಕು, ನಮ್ಮ ಸ್ವಾರ್ಥನೇ ನಮ್ಮ ಪ್ರತಿಷ್ಠೆನೇ ಮುಖ್ಯ ಅಂತೇಳಿ ಬಂದಿತ್ತು. ಸಮಾಜ ತುಂಬಾ ಹತ್ತಿರದಿಂದ ಗಮನಿಸ್ತಾ ಇತ್ತು. ಕೊನೆಗೂ ನಮ್ಮ ಅಧ್ಯಕ್ಷರು, ನಾವು ಅವ್ರ ತಂಡ ಅಚ್ಚಪ್ಪ ನಾಗರಾಜ್ ಸರ್ ಅವ್ರು ಮಾಡಿರೋ ಕೆಲಸನ ಇವತ್ತು ಅವ್ರಿಗೆ ಗೆಲುವು ತಂದು ಕೊಡ್ತು. ಸೊ ನಾವು ನ- ಇಡೀ ಸಮಾಜದ ವತಿಯಿಂದ ಅವ್ರಿಗೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಸೊ ಮುಂದಿನ ಐದು ವರ್ಷಗಳಲ್ಲಿ ಈ ಕೊನೆ ಸ ನಮ್ಮ ಸೊಸೈಟಿ ಆದಾಗಿಂದ ಎಷ್ಟು ಅಭಿವೃದ್ಧಿ ಆಗಿದೆಯೋ ಅದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಆಗುತ್ತೆ ಅಂತ ನಮ್ಮ ನಮ್ಗೆ ಅವ್ರ ಮೇಲೆ ಭರವಸೆನೂ ಇದೆ. ಸೊ ನಾವೆಲ್ಲರೂ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಅವ್ರ ಮೇಲೆ ಈಗ ಹೆಚ್ಚಿನ ಜವಾಬ್ದಾರಿ ಇದೆ. ಸೊ ಎಲ್ಲರಿಗೂ ಆಲ್ the best.